ಸ್ನೇಹಿತರೆ, ನಾನು ಯೋಗೀಶಪ್ಪ, ಕಾಡು ಕೃಷಿಕರ ಶಾಲೆ 6, ಬೇಲೂರು ತಾಲೂಕಿದು, ಹಾಸನ ಜಿಲ್ಲೆ. ನೋಡಿ, ಈ ಕಡೆಗೆ ಹೋದರೆ ಹಳೆಬೀಡು 8 ಕಿಲೋಮೀಟರ್, ಜಾವಗಲ್ ಹೋದರೆ 10 ಕಿಲೋಮೀಟರ್ ಇದೆ. ಕಾಡು ಕೃಷಿ ಶಾಲೆ 6. ನೋಡಿ, ಇದು ಜೂನು 2024 ಜೂನ್ ತಿಂಗಳು 2020ನೇ ತಾರೀಕಲ್ಲಿ ಪ್ರಾರಂಭ ಆಗಿದೆ. ಹಾಗಾಗಿ ಇದು ಪ್ರಾರಂಭ ಆಗಿದ್ದರಿಂದ ಈ ಕಡೆ ಭಾಗದ ಶಾಲಾ ಮಕ್ಕಳುಗಳು ಮತ್ತು ಬೇರೆ ಬೇರೆ ರೀತಿ ಇವ್ರುಗಳ ಇದ್ರ ಸದುಪಯೋಗ ಪಡ್ಕೊತಾ ಇದ್ದಾರೆ. ನೋಡಿ, ಇದು ನಮ್ಮ ಶಾಲೆಯ ಚಿತ್ರಣ ಇದು. ನೋಡಿ, ಇದು ಮೊದಲು ಎಂಟ್ರೆನ್ಸ್. ಇದು ಎಂಟ್ರೆನ್ಸಿಂದ ಒಂದು ವಾಸದ ಮನೆ ಕಲ್ಪನೆ ಪ್ರಾರಂಭ ಆಗುತ್ತೆ. ನೋಡಿ, ಏನು ಅಲಂಕಾರಿಕ ಸಸ್ಯಗಳು ಮತ್ತು ಬೇರೆ ಬೇರೆ ರೀತಿ ಕರಿಬೇವು, ಮನೆ ಬಳಕೆ ಆಗ್ತಕ್ಕಂಥ ಕರಿಬೇವು, ಶ್ರೀಗಂಧ ಅವೇ ಹುಟ್ಟಿದ್ದಾವೆ. ನೋಡಿ, ಇದೊಂದು ನೆಲ್ಲಿ ಗಿಡ ಇದೆ. ಮನೆ ಬಳಕೆಗೆ ತೆಂಗು, ಅಡಿಕೆ ಈ ಥರದ್ದೆಲ್ಲ ಇರುತ್ತೆ. ನೋಡಿ, ಇದು ಕಾಫಿನೂ ಕೂಡ ಇಲ್ಲಿ ಅಲಂಕಾರಕ್ಕೆ ಅಂತ ಹಾಕಿದ್ದು ಈ ಸರಿ ಫಸಲು ಪ್ರಾರಂಭ ಆಗಿದೆ. ಇದು ಅರಮಲ್ನಾಡು ಅಲ್ಲ, ಇದು ಫುಲ್ ಬಯಲುಸೀಮೆ ಇದು. ಹಾಗಾಗಿ ಅಲಂಕಾರಿಕ ಸಸ್ಯಗಳು. ಇದು ನಮಗೆ ಒಂದು ಹಲಸು. ಇದು ವರ್ಷದ ಮೊದಲನೇ ಪ್ರಾರಂಭ, ಏನು ಸೀಸನ್ ಪ್ರಾರಂಭ ಜನವರಿಗೆ ಬಂದ್ಬಿಡುತ್ತೆ. ಈಗೆಲ್ಲ ಖಾಲಿ ಆಯಿತು. ಒಳ್ಳೆ ಉತ್ಕೃಷ್ಟವಾದ ಹಣ್ಣು ಇದು, ತುಂಬ ರುಚಿಕಟ್ಟಾಗಿರುತ್ತೆ. ಸುಮಾರು ಜನ ಸೇವಿಸಿ ಇದನ್ನು ಅದರದ ಉಪಯೋಗ ಪಡ್ಕೊಂಡಿದ್ದಾರೆ. ಹಾಗೆ ಇದು ನಮ್ಮ ವಾಸದ ಮನೆ ಕಲ್ಪನೆ ಇದೆ. ಹಾಗೆ ನೋಡಿ, ಈ ಸರಿ ಇವತ್ತಿಂದ ಉತ್ಪತ್ತಿ ನೆಲ್ಲಿಕಾಯಿ ಕಟಾವು ಮಾಡಿದೆ. ನೋಡಿ, ಇಷ್ಟು ನೆಲ್ಲಿಕಾಯಿ ಈ ಒಂದು ನಮ್ಮ ತೋಟದಲ್ಲಿ ಒಂದು ಗಿಡದ್ದು. ಈಗ ನಾನೇ ಹತ್ತಿ ಅದನ್ನು ತೆಗೆದು, ಅಂದರೆ ನೆಲಕ್ಕೆ ಬೀಳ್ಸಿದ್ರೆ ಹಾಳಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ಹುಡುಗನ ಸಪೋರ್ಟಿಂದ ಈಗ ಅದನ್ನು ಹಾರ್ವೆಸ್ಟ್ ಆಗಿದೆ. ಈ ಗ್ರಾಹಕರಿಗೆ ಯಾರಿಗೆ ಬೇಕು ಅವ್ರಿಗೆ ನೇರವಾಗಿ ತಲುಪಿಸ್ತಕ್ಕಂಥ ಕೆಲಸಗಳು ಮಾಡಬೇಕು ಅಂದ್ಕೊಂಡಿದ್ದೀನಿ. 100 ರೂಪಾಯಿ ಕಿಲೋ ಲೆಕ್ಕದಲ್ಲಿ ಮಾರಾಟ ಆಗುತ್ತೆ ಈಗ. ಹಾಗೆ ನಮ್ಮ ಕರಿಬೇವು ಕೂಡ ಸಾಕಷ್ಟು ಅಲ್ಲಲ್ಲಿ ಹಕ್ಕಿ ಪಕ್ಷಿಗಳಿಂದ ಬೀಜ ಪ್ರಸಾರ ಆಗಿ ಬಂದಿದೆ. ನೋಡಿ, ಒಳ್ಳೆ ಪರಿಮಳವಾಗಿರುತ್ತೆ ನಮ್ಮ ಕರಿಬೇವು. ಹಾಗಾಗಿ ಇದು ಕೂಡ ಈಗ ಸಾಕಷ್ಟು ಸಿಗುತ್ತೆ, ತಗೊಂಡೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದೊಂದು ಸೋಲಾರ್ FM ಕೂಡ ನಮ್ಮದು ಇಲ್ಲೇ ಸೋಲಾರ್ FM ಹಾಕಿರ್ತಕ್ಕಂಥದ್ದು. ನೋಡಿ, ಇದು ಮೇಲೆ ಹಕ್ಕಿ ಪಕ್ಷಿಗಳು ಕೂಡ ಇನ್ನು ನಮ್ಮ ಗಿಡ ಮರಗಳು ಕೂಡ ಇದನ್ನು ಅನುಭವಿಸಲಿ ಅನ್ನೋ ನಿಟ್ಟಿನಲ್ಲಿ ಸೋಲಾರ್ FM ಕೂಡ ಇಲ್ಲಿ ಆಡ್ತಾ ಇರುತ್ತೆ. ಇದಕ್ಕೆ ಯಾವುದೇ ವಿದ್ಯುತ್ ಶಕ್ತಿ ಇಲ್ಲದೆ ಸೋಲಾರಿಂದ ಆಡ್ತಾ ಇರುತ್ತೆ. ಹೀಗೆ ಪ್ರಾರಂಭ ಆಗುತ್ತೆ.
ಇದು ಎಲ್ಲ ಥರದ್ದು ಔಷಧಿ ಗಿಡಗಳು ಇದೆ ನೋಡಿ. ಇದು ಚಕ್ರಮುನಿ ಅಂತೇಳಿ ಮಲ್ಟಿವಿಟಮಿನ್ ಈ ಥರದ್ದು ಕೂಡ ಸೇವಿಸಲಿಕ್ಕೆ ಇದು ವಿಟಮಿನ್ ಎ ಇರ್ತಕ್ಕಂಥದ್ದು. ಹಾಗೆ ತಿನ್ಬೋದು, ತರಕಾರಿಯಾಗಿ ಬಳಕೆ ಮಾಡ್ಬೋದು, ಹಸಿ ಕೋಸಂಬರಿಯಾಗಿ ಮಾಡ್ಬೋದು. ಚಕ್ರಮುನಿ ಅಂತೇಳಿ 47,500 ಇಂಟರ್ನ್ಯಾಷನಲ್ ಯೂನಿಟ್ಸ್ ಪರ್ 100 ಗ್ರಾಮ್ನಲ್ಲಿ ಇದೆ ಇದು, ಇದರ ಒಂದು ಪೋಷಕಾಂಶ. ಹಾಗೆ ಮುಂದುವರಿದಂತೆ ನೋಡಿ ಕಾಫಿ ನೋಡಿ, ಇದು ರಾಮಫಲ, ಇದು ಆಲ್ ಸ್ಪೈಸ್ ಅಂತೇಳಿ ಸರ್ವ ಸಾಂಬಾರು ಅಂತ ಹೇಳ್ತೀವಿ. ಇದು ಎಲೆನೇ ಕೂಡ ಪಲಾವ್ ಎಲೆ ಅಂತ ಮಾರ್ತಾರಲ್ಲ ಹಂಗೆ ಇದು ಒಳ್ಳೆ ಪರಿಮಳವಾಗಿರುತ್ತೆ. ಇದ್ರ ಹೆಸರೇ ಆಲ್ ಸ್ಪೈಸ್ ಅಂತೇಳಿ, ಸರ್ವ ಸಾಂಬಾರು ಅಂತೇಳಿ. ಹೀಗೆ ಮುಂದುವರಿಯುತ್ತೆ. ಶ್ರೀಗಂಧಗಳು ಕೂಡ ಅವೇ ಉಟ್ಕೊಂಡಿದ್ದಾವೆ ಅಲ್ಲಲ್ಲಿ. ಇದು ನಮ್ಮ ಕಲ್ಪನೆ. ಇದು ವಾಟರ್ ಕಿತ್ಲಿ ಬಿಡ್ತಾ ಇದ್ದಾವೆ. ತ್ಯಾಜ್ಯನ ನಮ್ದೇನು ತೆಂಗಿನಕಾಯಿ ಸಿಪ್ಪೆ ತ್ಯಾಜ್ಯ ಬರುತ್ತೆ, ಇಲ್ಲೇ ಹಾಕಿದ್ವಿ, ಅದು ಕರಗ್ತಾ ಇದೆ. ಸ್ವಲ್ಪ ಲೇಟಾಗಿ ಕರಗುತ್ತೆ, ಹಳ ಹೇಳೋದನ್ನ ಅವಾಯ್ಡ್ ಮಾಡುತ್ತೆ, ಇದನ್ನ ವೀಡಿ ಸೈಡ್ನ ಕಡಿಮೆ ಮಾಡುತ್ತೆ. ಇವೆಲ್ಲ ಕರಿಬೇವು ಅವವೇ ಉಟ್ಕೊಂಡಿದ್ದಾವೆ, ಹಕ್ಕಿ ಪಕ್ಷಿಯಿಂದ ಬೀಜ ಪ್ರಸಾರ ಆಗಿದ್ದಾವೆ. ನೋಡಿ ಇಲ್ಲಿ ಪಚ್ಚಬಾಳೆ ಗೊನೆ ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ ಅಷ್ಟು. ಇಲ್ಲೊಂದು ಭೂಮಿ ಫಲವತ್ತತೆ, ಇದಕ್ಕೆ ಕಾರಣ ಭೂಮಿ ಫಲವತ್ತತೆ ಅಂತ ಹೇಳಿ ಹೇಳ್ಬೋದು. ನೋಡಿ ಇದ್ರ ಗಾತ್ರ ಯಾವುದೇ ರಾಸಾಯನಿಕ ಹಾಕ್ತಲೇ ಬೆಳೆದಿರ್ತಕ್ಕಂಥದ್ದು, ಎಷ್ಟು ಗಾತ್ರವಾಗಿ ಗೊನೆ ಬಂದಿದೆ ನೋಡಿ. ಹಾಗೆ ಇದೆಲ್ಲ ಹಕ್ಕಿ ಪಕ್ಷಿಯಿಂದ ಬೀಜ ಪ್ರಸಾರ ಆಗಿ ಹುಟ್ಟಿರ್ತಕ್ಕಂಥ ಕರಿಬೇವು ನೋಡಿ, ಇಲ್ಲೆಲ್ಲ ಹುಟ್ಟಿದೆ. ಇದು ಪನ್ನೇರ್ಲೆ, ಇದು ಕೂಡ ಕರಿಬೇವು ನೋಡಿ, ತುಂಬ ಪರಿಮಳವಾಗಿರುತ್ತೆ ನಮ್ಮ ಕರಿಬೇವು. ನೋಡಿ ಇಲ್ಲೆಲ್ಲ ಹಕ್ಕಿ ಪಕ್ಷಿಯಿಂದ ಬೀಜ ಪ್ರಸಾರ ಆಗಿ ಹುಟ್ಟಿರ್ತಕ್ಕಂಥದ್ದು. ನುಗ್ಗೆ ಇದೆ, ಈ ಕಡೆ ಕಾಡಿನಲ್ಲಿ ಇದೆ. ಕಾಫಿ ಈ ವರ್ಷದ್ದು ಫಸಲು ನೋಡಿ ನಮ್ಮದು ಬಯಲುಸೀಮೆ ಕಾಫಿ ಇದು. ಹಾಗೆ ಇದು ಮೇಲ್ಗಡೆ ಒಂದು ತಾಕಾಯ್ತು, ಇದು ಎತ್ತರವಾಗಿ ಮತ್ತೆ ಎರಡನೇ ತಾಕಿಗೆ ಹೋಗ್ತೀವಿ. ನೋಡಿ ಇದು ಚಕ್ಕೆ ಗಿಡ, ದಾಲ್ಚಿನ್ನಿ ಚಕ್ಕೆ ಗಿಡ ಅಂತ ಹೇಳ್ತೀವಿ, ದಾಲ್ಚಿನ್ನಿ ಚಕ್ಕೆ ಗಿಡ. ನಾವೀಗ ತಾನೇ ನೆಲ್ಲಿಕಾಯಿ ಕುಯ್ದಿದ್ದ ಮರ ಇದೇನೆ ನೋಡಿ, ಎಲ್ಲ ಬದುನಲ್ಲಿ ಹಾಕೊಂಡಿರ್ತಕ್ಕಂಥದ್ದು. ನೋಡಿ ಸೀತಾಫಲ ಇಲ್ಲೇ ಇಲ್ಲಿ ಬೈಲಲ್ಲಿ ಇರುತ್ತೆ, ಆ ಕಡೆಗೆಲ್ಲ ಸೀತಾಫಲ, ಮಧ್ಯೆ ಮಧ್ಯೆ ತೆಂಗು ಹಾಕಿರ್ತಕ್ಕಂಥದ್ದು. ನೋಡಿ ಇದು ಬೋರೆ ಹಣ್ಣಿನ ಗಿಡ ಅಂತ ಏನು ಹೇಳ್ತೀವಿ, ಬೋರೆ ಹಣ್ಣಿನ ಗಿಡ ಇದು. ಅಲ್ಲಿ ಪಾಟಲ್ಲಿದ್ದಿದ್ದು ಈಗ ಇದನ್ನು ಇಲ್ಲಿಗೆ ಸ್ಥಳಾಂತರ ಮಾಡಿದ್ದೀವಿ. ಈಗ ಮೇಲ್ಗಡೆ ತಾಕಿದು, ಇಲ್ಲಿ ಬಾಳೆ, ಇಲ್ಲೂ ಕೂಡ ಕಾಫಿ ಇದೆ, ಸಪೋಟ ಇದೆ.
ನೋಡಿ, ಇದು ರಾಮಫಲ ದೊಡ್ಡದಾಗಿ ಬಿಡುತ್ತೆ. ದೊಡ್ಡ ರಾಮಫಲ, ದಪ್ಪ ಹಣ್ಣು ಇದು. ಇದು ಮನ್ಸಿನಲ್ಲಿ ಅಂತೇಳಿ ಏನು ಕಿರುನೆಲ್ಲಿ ಅಂತ ಹೇಳ್ತೀವಿ, ಕಿರುನೆಲ್ಲಿ ಗಿಡ. ಇದು ಜಂಬನೇರ್ಲೆ, ಇದು ಸೀಗೆ, ಸೀಗೆಕಾಯಿ ಏನು ಬಿಡುತ್ತೆ ಆ ಸೀಗೆಕಾಯಿಂದ ಗಿಡ ಇದು. ಇಲ್ಲಿ ಸ್ವಲ್ಪ ಬಾಳೆ, ಇದು ಕೂಡ ಸಪೋಟ ಇದೆ. ಹೀಗೆ ಸಮಗ್ರವಾಗಿ ಒಂದು ತೋಟ ತುಂಬ ಜಾಸ್ತಿನೂ ಇರಬಾರ್ದು, 1 ಎಕರೆ 2 ಎಕರೆಯಲ್ಲಿ ಮಾಡಬೇಕು. ನೋಡಿ, ಇದು ಕರಿಬೇವು, ಮತ್ತೆ ಹೇಳ್ತಾ ಇದ್ದೀನಿ, ಎಲ್ಲ ಹಕ್ಕಿ ಪಕ್ಷಿಯಿಂದ ಜನ ಕರಿಬೇವು ಗಿಡ ಬರೋದೇ ಇಲ್ಲ ಅಂತ ಹೇಳ್ತಿರ್ತಾರೆ. ಅದು ನಮ್ಮ ತೋಟದಲ್ಲಿ ಅದು ವಿರುದ್ಧವಾಗಿ ಹಕ್ಕಿ ಪಕ್ಷಿಯಿಂದ ಬೀಜ ಪ್ರಸಾರ ಆದರೆ ತುಂಬ ಚೆನ್ನಾಗಿ ಮೊಳಕೆ ಹೊಡೆದು ಬಿಡ್ತಾ ಇದು ಬದುಕ್ತವೆ ಅಂತೇಳಿ ಹೇಳ್ತಕ್ಕಂಥದ್ದು. ಇದೆಲ್ಲ ಮಾಮೂಲಿ ಕಾಫಿ. ಹಾಗಾಗಿ ಇಷ್ಟು ಪ್ರಯತ್ನ ನಮ್ಮದು ಕಾಡು ಕೃಷಿಕರ ಶಾಲೆ 6ದ್ದು ಪ್ರಯತ್ನ ಹಾಗೆ ಮೇಲ್ಗಡೆ ಹೋಗುತ್ತೆ. ಇದು 2006ರಿಂದ ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಮೊನ್ನೆ DC ಮೇಡಮ್ನವರು ಕೂಡ ಈ ಒಂದು ಕಾಡು ಕೃಷಿಕರ ಶಾಲೆ ಸಂಘಟನೆ ಜೊತೆಗೂಡಿ ಹಾಸನ ತಾಲೂಕಿನಲ್ಲಿರ್ತಕ್ಕಂಥ ಕಾಡು ಕೃಷಿಕರ ಶಾಲೆ 1 ಮತ್ತು 2ಕ್ಕೆ ಭೇಟಿ ನೀಡಿದ್ದಾರೆ. ಹಾಗಾಗಿ ಈ ಒಂದು ಪ್ರಯತ್ನಗಳಲ್ಲಿ ನಾವು ಮುಂದುವರಿತಾ ಇದ್ದೀವಿ. ಹಾಗೆ ಬಯಲುಸೀಮೆದು ಇದು. ಇದು ನಮ್ಮದು ಹಿಂದೆ ಹೊಲ ಕಣದೊಲ ಅಂತೇಳಿ ಹೇಳಿರ್ತಕ್ಕಂಥದ್ದು. ಇದು ಊರೊಳಗಡೆನೆ ಸೇರ್ಕೊಂಡಿದೆ. ಈಗ ಮೇಲೆಲ್ಲ ಮನೆಗಳಾಗಿದೆ, ನಮ್ಮ ಬೌಂಡ್ರಿಂದ ಆಚೆ ಮನೆಗಳಾಗಿದ್ದಾವೆ. ಈ ಥರ ಪ್ರಯತ್ನಗಳು. ಈ ಭಾಗ ಎಲ್ಲ ಹಸಿರೀಕರಣ ಆಗಿದೆ. ಈ ರೀತಿ ಮನೆ ಹತ್ರ ಸ್ವಲ್ಪ ಮೊನ್ನೆ DC ಮೇಡಮ್ನವ್ರು ಹೇಳ್ತಿದ್ದ ಸಲಹೆಯೂ ಕೂಡ ಅದೇ, 10 ಎಕರೆ ಇದ್ದವ್ರು 1 ಎಕರೆ ಮಾಡಿ, 1 ಎಕರೆ 2 ಎಕರೆ ಇದ್ದರೆ 1 ಕುಂಟೆ 2 ಕುಂಟೆನಲ್ಲಿ ಪ್ರಯತ್ನ ಮಾಡಿ ಅಂತೇಳಿ ಈ ರೀತಿ ಒಂದು ಪ್ರಯತ್ನ ಮಾಡಿ ಮುಂದಿನ ದಿನದಲ್ಲಿ ಹಸಿರೀಕರಣ ಬೇಕಾಗಿದೆ, ಆಮ್ಲಜನಕದ ಕೊರತೆನೇ ಆಗುತ್ತೆ ಅಂತೇಳಿ ಈಗೆಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಬರ್ತಾ ಇದೆ. ಹಿಂದೆ ಹೇಗಿತ್ತು 20 ವರ್ಷದಿಂದ, ಈಗ ಹೇಗಿದೆ, ಮುಂದೆ ಹೇಗೆ ಆಗ್ಬೋದು ಅಂತೇಳಿ ಕಲ್ಪನೆ ಮುಖಾಂತರ ಶಾಲಾ ಮಕ್ಕಳೆಲ್ಲ ಆಕ್ಸಿಜನ್ ಬ್ಯಾಗ್ನ ತಗ್ಲಕ್ಕೊಂಡು ಶಾಲೆಗೆ ಹೋಗ್ತಕ್ಕಂಥ ಚಿತ್ರಣನೂ ಕೂಡ ತೋರಿಸ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳು ಅವನ್ನೆಲ್ಲ ಆಲ್ರೆಡಿ ತೋರಿಸ್ತಾ ಇದ್ದಾವೆ. ಇನ್ನೂ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನಾವು ಮುಂದಿನ ದಿನದಲ್ಲಿ ಕಷ್ಟಕ್ಕೆ ಸಿಗಾಕತ್ತೀವಿ. ಹಾಗಾಗಿ ಈಗಲೇ ಗಿಡ ಮರಗಳನ್ನ ಹೆಚ್ಚಿಗೆ ಬೆಳೆಸ್ತಕ್ಕಂಥ ಪ್ರಯತ್ನನ ಪ್ರತಿಯೊಬ್ಬರು ಮಾಡ್ತಾ ಹೋಗ್ಬೇಕು, ಮಕ್ಕಳಲ್ಲೂ ಆ ವಿಚಾರನ ತುಂಬಬೇಕು ಅಂತೇಳಿ ನಮ್ಮ ಕಳಕಳಿಯ ಮನವಿ. ಧನ್ಯವಾದಗಳು.